Sujatha ಭಟ್ರನ್ನ ಬುರುಡೆ ಗ್ಯಾಂಗ್ ಸಂಪರ್ಕಕ್ಕೆ ತಂದಿದ್ದು ಯಾರು? sujatha bhat ಯಾರೋ, ಈ ಒಂದು ಸಮೂಹ ಅಥವಾ ಈ ಒಂದು ಗುಂಪೆ ಯಾರು? ಹಾಗಾಗಿ ಇವರಿಬ್ಬರ ನಡುವೆ ಈ ಕನೆಕ್ಷನ್ ತಂದವರು ಯಾರು? ವಿಚಾರಣೆ ವೇಳೆಯಲ್ಲಿ ಯೂಟ್ಯೂಬರ್ ಹೆಸರನ್ನ ಬಾಯ್ಬಿಟ್ಟಿರೋದು sujatha bhat ಅವರು. ಒಬ್ಬ ಯೂಟ್ಯೂಬರ್ ಹೆಸರನ್ನ sujatha bhat ಅವರು ಇಲ್ಲಿ ಹೇಳಿದ್ದಾರೆ. ಯುನೈಟೆಡ್ ಮೀಡಿಯಾದ ಅಭಿಷೇಕ್ ಹೆಸರನ್ನ ಸುಜಾತ ಏನಾದರೂ ಹೇಳಿದ್ರ ಇಲ್ಲಿ ಅಂತ ಪ್ರಶ್ನೆ. ನಾಲ್ಕೈದು ತಿಂಗಳ ಹಿಂದೆನೆ sujatha bhat ಅವರ ಸಂದರ್ಶನವನ್ನು ಮಾಡಿದ್ದು ಅಭಿಷೇಕ್. ಬೆಂಗಳೂರಲ್ಲಿ ಸುಜಾತ ಅವರನ್ನ ಭೇಟಿಯಾಗಿ ಸಂದರ್ಶನವನ್ನ ಮಾಡಿದ್ದು ಇದೇ ಅಭಿಷೇಕ್. ಬೈಲಾದ ಧರ್ಮಸ್ಥಳದ ಮತ್ತೊಂದು ಕರ್ಮಕಾಂಡ ಹೆಸರಿನಲ್ಲಿ ಈ ವ್ಯಕ್ತಿ ಸಂದರ್ಶನವನ್ನ ಮಾಡಿದ್ದ. ಆ ಬಳಿಕ ಸಾರ್ವಜನಿಕವಾಗಿ sujatha bhat ಅವರ ಪ್ರಕರಣ ಚರ್ಚೆಗೆ ಬಂದಿತ್ತು. ಆ ಬಳಿಕನೇ ಓ ಈ ಥರದ್ದೊಬ್ರು ಇದ್ದಾರಾ ಇಲ್ಲಿ, ಸುಜಾತ ಅಂತ ಬೇರೆ ಇದ್ದಾರಾ ಇಲ್ಲಿ, ಇವ್ರ ಮಗಳು ಕಾಣೆ ಆಗಿಬಿಟ್ಟಿದ್ರಾ, ಸೊ ಹಾಗಾಗಿ ಇವ್ರನ್ನ ಸಂಪರ್ಕ ಮಾಡೋಣ ಅಂತೇನಾದರೂ ಈ ಬುರುಡೆ ಗ್ಯಾಂಗ್ sujatha bhat ಅವರನ್ನ ಭೇಟಿಯಾಗಿತ್ತಾ? ಜಯಂತ್ ಟಿ ಮೂಲಕ ಅಭಿಷೇಕ ಸಹಕಾರದಲ್ಲಿ ಸಂಪರ್ಕ ಆಯ್ತಾ? ಈಗ ಮತ್ತೊಬ್ಬ ದೂರುದಾರ ಅಂದರೆ ಜಯಂತ್ ಟಿ ಕೂಡ ಇದರಲ್ಲೊಬ್ಬ ದೂರುದಾರ. ಆ ದೂರುದಾರನನ್ನು ಅಭಿಷೇಕ್ ಕಾಂಟ್ಯಾಕ್ಟ್ ಮಾಡಿ ಇದೇ sujatha bhat ಅವರನ್ನ ಆಲ್ರೆಡಿ ಈತ ಇಂಟರ್ವ್ಯೂ ಕೂಡ ಮಾಡಿದ್ನಲ್ಲ, ಈ ಒಂದು ವಿಚಾರದಲ್ಲಿ ಇವರಿಬ್ಬರ ನಡುವೆ, ಇಡೀ ಗ್ಯಾಂಗ್ನ ನಡುವೆ sujatha bhat ಅವರು ಸಂಪರ್ಕಕ್ಕೆ ಬಂದ್ರ? ಯುನೈಟೆಡ್ ಮೀಡಿಯಾದ ಅಭಿಷೇಕ್ ಮೂಲಕ ಸಂಪರ್ಕ ಸಾಧಿಸಿದ್ದ ಇದು ಬುರುಡೆ ಸ್ಟೋರಿಗೆ sujatha bhat ಅವರನ್ನ ಈ ಒಂದು ತಂಡ ಏನಾದರೂ ಬಳಸಿಕೊಂಡಿದ್ಯಾ ಅಂತ ತನಿಖೆ ನಡೀತಾ ಇದೆ. ಎಸ್ ಐ ಟಿಗೆ sujatha bhat ಅವರು ದೂರು ಕೊಟ್ಟಿದ್ರು. ಬುರುಡೆ ಗ್ಯಾಂಗ್ ಮಗಳ ಅಸ್ಥಿ ಪಂಜರವನ್ನು ಹುಡುಕಿಕೊಡಿ ಅಂತ ಕೂಡ ಇವರು ಕಂಪ್ಲೇಂಟನ್ನು ಮಾಡಿದರು. ನನ್ನ ಮಗಳನ್ನು ಇದೇ ಥರ ಏನೋ ಮಾಡಿಬಿಟ್ಟಿದ್ದಾರೆ, ಕಿಡ್ನಾಪ್ ಮಾಡಿಬಿಟ್ಟಿದ್ದಾರೆ, ಕಾಣೆ ಆಗಿಬಿಟ್ಟಿದ್ದಾರೆ, ನನ್ನ ಮಗಳ ಅಸ್ಥಿ ಪಂಜರ ನನಗೆ ಬೇಕು ಅಂತ ಇವರು sujatha bhat ಅವರು ಹೇಳಿದ್ರಲ್ಲ, ಈ ಮೂಲಕನೇ ಇವರ ಒಂದು ಹೇಳಿಕೆ ಬಂದ ಮೇಲೇ ಪ್ರಕರಣ ಇನ್ನೂ ಗಂಭೀರವಾಗಿ ಶುರುವಾಗಿದ್ದು, ಹಾಗಾಗಿ ಇವರೆಲ್ಲರ ನಡುವಿನ ಈ ಕಾಂಟ್ಯಾಕ್ಟ್ ಹೇಗಾಯಿತು ಅಂತೇಳಿ ತನಿಖೆ ನಡೀತಾ ಇದೆ.